ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯ ಅಧ್ಯಕ್ಷೀಯ ಚುನಾವಣೆ ಮತ್ತು ಜಿಲ್ಲಾ ಪ್ರತಿನಿಧಿ ಚುನಾವಣೆ ಸಮಾರಂಭ ಸಭೆ. ಚಿಂತಾಮಣಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಚಿಕ್ಕಬಳ್ಳಾಪುರದಲ್ಲಿ 13/4/2025ರಂದು ಭಾನುವಾರ ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೂ ಭಾರತಿ ವಿದ್ಯಾಸಂಸ್ಥೆಯಲ್ಲಿ ಚುನಾವಣೆ ನಡೆಯುತ್ತಿದ್ದು, ಆತ್ಮೀಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿಪ್ರ ಬಂಧುಗಳೇ, ತಾವುಗಳು ರಾಜ್ಯಾಧ್ಯಕ್ಷೀಯ ಅಭ್ಯರ್ಥಿ ಶ್ರೀ ಎಸ್ ರಘುನಾಥ್ ಮತ್ತು ಜಿಲ್ಲಾ ಪ್ರತಿನಿಧಿ ಅಭ್ಯರ್ಥಿ ಶ್ರೀ PR ಪ್ರಕಾಶ್ಗೆ ಒಂದೊಂದು ಮತ ನೀಡಿ ಜಯಶೀಲರನ್ನಾಗಿ ಮಾಡಬೇಕೆಂದು ಜಿಲ್ಲೆಯ ವಿಪ್ರ ಬಂಧುಗಳಲ್ಲಿ ಮನವಿ. ಕ್ರಮ ಸಂಖ್ಯೆ 2ಕ್ಕೆ ನಿಮ್ಮ ಮತ ತಪ್ಪದೇ ನೀಡಿ. ರಾಜ್ಯ ಅಧ್ಯಕ್ಷೀಯ ರಘುನಾಥ್ ಹಾಗೂ ಜಿಲ್ಲಾ ಪ್ರತಿನಿಧಿ ಅಭ್ಯರ್ಥಿ ಶ್ರೀ PR Prakash ಮನವಿ. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಏನ್ ಮಾಡ್ತಾರೆ ಹಾಗೆ ಹೇಗೆ ಅಂತ ಅದೆಲ್ಲ ಸುಳ್ಳಿನ ಕಟ್ಟುಕತೆ. ಅವರು ಸುಳ್ಳು ಅನ್ನೋದನ್ನ ಕರಗತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಬಾಯಲ್ಲಿ. ಆ ಟೀಮ್ ಏನಿದೆ ಈಗಿರ್ತಕ್ಕಂತಹ ಏನು ಅಶೋಕ್ ಆರ್ನಳ್ಳಿ ಅವರ ಒಂದು.
ನಮ್ಮ ಚಿಂತಾಮಣಿ ತಾಲೂಕು ಅಂದ್ರೆ ಎಲ್ರಿಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂಥರ ಈಗ ತಾನೇ ಹೇಳಿದ್ರು ಪ್ರಕಾಶ್ ಅಂತ, ಖಂಡಿತ ಪ್ರಕಾಶಮಾನವಾಗಿ ಅಂತ ಇದೆ ಚಿಂತಾಮಣಿ ತಾಲೂಕು ಅಂತಕ್ಕಂಥ ವಿಷಯ ಹೇಳಕ್ ಇಷ್ಟಪಡ್ತೀವಿ. ನಾನು ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ರಘುನಾಥ್ ಅವರ ಜೊತೆಯಲ್ಲಿ ಇನ್ನೂ ಸಂಘಟನೆಗೆ ನೀವೆಲ್ಲ ಶಕ್ತಿ ಕೊಟ್ಟರೆ ಎಲ್ಲ ತರದ ನಾವು ಸೇವೆ ಮಾಡೋದಕ್ಕೆ ರಘುನಾಥ್ ಅವರ ಒಂದು ಆಶೀರ್ವಾದದೊಂದಿಗೆ ಖಂಡಿತ ರೆಡಿ ಇರ್ತೀವಿ ಅಂತ ಹೇಳಿ, ಜೊತೆಗೆ ರಘುನಾಥ್ ಅವರ ಬಗ್ಗೆ ಈಗಾಗಲೇ ಸಾಕಷ್ಟು ಹೇಳಿದ್ದಾರೆ. ನೋಡಿ, ಅವರು ಬರೀ ಕೋವಿಡ್ ಟೈಮಲ್ಲಿ ಮಾತ್ರ ಸಹಾಯ ಮಾಡಿದ್ದಾರೆ ಅಥವಾ ಬೇರೆ ಟೈಮಲ್ಲಿ ಮಾಡಿ ಅಂತಕ್ಕಂಥ ಪ್ರಮೇಯ ಇಲ್ಲವೇ ಇಲ್ಲ. ಅವರು ಸೋತಿರೋದು ಬರೀ 235 ಓಟು. ನನ್ನ ಪ್ರಕಾರ 430 ಅಂದ್ರೆ ನಾಗರಾಜ್ ಅವರು ಗೊತ್ತು ಕ್ಯಾಲ್ಕುಲೇಷನ್ ಏನು ಅಂತ. ಅರ್ಧ ಓಟ್ ಬಂದ್ರೆ ಸಾಕು, ನಾವು ಗೆಲ್ತಾ ಇದ್ವಿ. ಆದ್ರೆ ಒಂದು ಸಣ್ಣ ಒಂದು ಇದರಿಂದ ತೊಂದರೆ ಆಗಿ ಆದರೂ ಸಹ ಆ ಒಂದು ಇದನ್ನ ಅವರು ಬೇಜಾರು ಮಾಡ್ಕೊಳ್ದಿರಾ ನೆಕ್ಸ್ಟ್ ಮರುದಿನವೇ ಅವರು ನಮ್ಮ ಸಮುದಾಯದ ಸೇವೆಯನ್ನ ಮಾಡಿಕೊಂಡು ಇವತ್ತು ನಮ್ಮ ರಾಜ್ಯದಲ್ಲಿ ಪ್ರಸಿದ್ಧರಾಗಿದ್ದಾರೆ. ಯಾವುದೇ ಒಂದು ನಮ್ಮ ಜಿಲ್ಲೆ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಯಾವುದೇ ಒಂದು ಜಿಲ್ಲೆಗೆ ಹೋಗ್ಲಿ, ಯಾವುದೇ ಒಂದು ತಾಲೂಕು ಹೋಗ್ಲಿ, ರಘುನಾಥ್ ಅವರ ಅಭಿಮಾನಿಗಳು ಅಪಾರವಾಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರಾಗ್ತಾರೆ ಅನ್ನತಕ್ಕಂಥ ಆಶಾಭಾವನೆ ಖಂಡಿತ ಇದೆ. ಹಾಗೇ ಆಗ್ತಾರೆ. ನಮ್ಮ ನಿಮ್ಮ ಸೇವೆಗೆ ಅವರು ಸಿದ್ಧವಾಗಿದ್ದಾರೆ. ಇದರ ಜೊತೆಗೆ ನಾವು ಈಗ ತಾನೇ ಅರ್ಚಕರ ಮತ್ತು ಪುರೋಹಿತರ ಸಂಘಕ್ಕೆ ನಮ್ಮ ಉಮಾಶಂಕರ್ ಅವರು ನಮಗೆಲ್ಲ ಒಂದು ಅವಕಾಶ ಮಾಡಿಕೊಟ್ಟಿದ್ರು. ಜಿಲ್ಲಾ ಸಂಘಕ್ಕೆ ಈಗ ತಾನೇ ಹೋಗಿ ಬಂದ್ವಿ ನಾವು ನಾಗಭೂಷಣ್ ಅವರು. ಅಲ್ಲೂ ಸಣ್ಣ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ ಸರ್. ಏನಂದ್ರೆ ಅರ್ಚಕರ ಮತ್ತು ಪುರೋಹಿತರ ಒಂದು ಅವರ ಒಂದು ಸಣ್ಣ ಪುಟ್ಟ ಏನು ಪ್ರಾಬ್ಲಮ್ಗಳಿದೆಯೋ ಅದಕ್ಕೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಸ್ಪಂದಿಸುತ್ತೆ. ಬಟ್ ಒಂದು 10% ಮಾತ್ರ ಸ್ಪಂದಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾವು ಅಧ್ಯಕ್ಷರ ಅಪ್ಪಣೆ ಮೇಲೆ ಹೇಳ್ತಾ ಇದ್ದೀವಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅರ್ಚಕರ ಮತ್ತು ಪುರೋಹಿತರ ಎಲ್ಲ ಒಂದು ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತೀವಿ ಅನ್ನತಕ್ಕಂಥ ಒಂದು ವಿಷಯನ ನಮ್ಮ ರಘುನಾಥ್ ಅವರ ಪರವಾಗಿ ನಾನು ಖಂಡಿತವಾಗ್ಲೂ ಹೇಳ್ತೇನೆ. ಜೊತೆಗೆ ಅವರು ಈಗಾಗಲೇ 100 ಕೋಟಿ ಮಾಡ್ತೀನಿ ಅಂತ ನಮಗೆಲ್ಲ ಕರೆದು ಮೀಟಿಂಗ್ ಅಲ್ಲಿ ಹೇಳಿದಾಗ ನಾನ್ ಕೇಳಿದೆ, ಸರ್ 100 ಕೋಟಿ ಸಂಗ್ರಹಣೆ ಅಂದ್ರೆ ಅಷ್ಟು ನಾವು ಸುಲಭದ ಮಾತಲ್ಲ, ಈಗ 7 ಕೋಟಿಗೆ ನಾವು ಏನೋ ಆಗ್ಬಿಡುತ್ತೆ ಅನ್ನತಕ್ಕಂಥ ಮಾತೆಲ್ಲ ಕೇಳಿ ಬರ್ತಾ ಇದೆ, ನೀವು 100 ಕೋಟಿ ಅಂತಿದ್ದೀರಲ್ಲ ಅಂದಾಗ ಅವರು ಒಂದು ಫಾರ್ಮುಲಾ ಹೇಳಿದ್ರು ನನಗೆ. 100 ಕೋಟಿ ಮಾಡೋದು ಮಹಾ ದೊಡ್ಡದಲ್ಲ, ಅದಕ್ಕೊಂದು ರೀತಿ ನೀತಿ ಇದೆ ಅಂತ ಎಕ್ಸ್ಪ್ಲೈನ್ ಮಾಡಿದ್ರು. ಮತ್ತೆ ನಮ್ಮ ಬಾಯಲ್ಲಿ ಅವ್ರಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತೀರಾ, ಕರೆಕ್ಟ್ ಇದೆ ಸರ್ ನೀವು ಹೇಳಿದ್ರೆ ನಾವೆಲ್ಲ ಜೊತೆಗೂಡಿ ಅದನ್ನ ಮಾಡೋಣ ಅಂತಕ್ಕಂಥ ಒಂದು ಒಪ್ಪಿಗೆನ ಅವ್ರಿಗೆ ನಾವು ಸೂಚಿಸಿದ್ವಿ ಈ ನಮ್ಮ ಒಂದು ಲಾಸ್ಟ್ ಮೀಟಿಂಗ್ ಅಲ್ಲಿ. ಸೊ ಅಂತಹ ಒಂದು ಈಗಾಗಲೇ ಶ್ರೀನಾಥ್ ಅವರು ಹೇಳಿದ್ದಾರೆ, ನಮ್ಮ ಒಂದು ಏನು ಪ್ರಣಾಳಿಕೆ ಬಿಡುಗಡೆ ಮಾಡಿದೀವಿ, ಖಂಡಿತ ಓದಿಬಿಟ್ಟು ಅದನ್ನ ನೀವು ಒಳ್ಳೆ ವ್ಯಕ್ತಿ, ಒಳ್ಳೆ ಪ್ರಣಾಳಿಕೆ ಇದೆ ಅನ್ನತಕ್ಕಂಥ ಆಶಾಭಾವನೆ ನಿಮ್ಗೆ ಬಂದೇ ಬರುತ್ತೆ. ಅವರು ನಮ್ಮ ಅಧ್ಯಕ್ಷರಾಗಿ ಆ ಎಲ್ಲ ಪ್ರಣಾಳಿಕೆಯ ಆಶಯಗಳನ್ನ ಈಡೇರಿಸ್ತಾರೆ ಅನ್ನತಕ್ಕಂಥ ಭರವಸೆ ಖಂಡಿತ ಇದೆ. ಆಮೇಲೆ ಇದು ಇನ್ನ ಚುನಾವಣೆ ನಮಗೆ ಇನ್ನು 4 ದಿವಸ ಇದೆ. ಸೊ ದಯಮಾಡಿ ನಿಮ್ಮೆಲ್ಲರ ಆಶೀರ್ವಾದ ಕೇಳಕ್ಕೆ ನಾವು ಬಂದಿದ್ದೇವೆ. ನಮ್ಮ ರಾಜ್ಯಾಧ್ಯಕ್ಷರ ಅಭ್ಯರ್ಥಿಯಾಗತಕ್ಕಂಥ ಶ್ರೀ ರಘುನಾಥ್ ಅವರ ಸಂಖ್ಯೆ 2, ನನ್ನ ಜಿಲ್ಲಾ ಪ್ರತಿನಿಧಿಯ ಸಂಖ್ಯೆ 2. ನಿಮ್ಮೆಲ್ಲರ ಆಶೀರ್ವಾದ ಈಗಾಗಲೇ ಇದೆ ಅನ್ನತಕ್ಕಂಥ ನಮ್ಮ ನಂಬಿಕೆ ನೀವೇ ಹೇಳ್ತಿದ್ದೀರಾ, ಖಂಡಿತ ನಮ್ಗೆ ಇದೆಲ್ಲ ಇದೆ ಅಂತ. ಆದರೂ ಎಲ್ಲೋ ಒಂದ್ ಕಡೆ ಮನಸ್ಸಲ್ಲಿ ಇನ್ನೂ ಸ್ವಲ್ಪ ಕೆಲಸ ನಾವು ಮಾಡ್ಬೇಕಾಗಿದೆ ಮುಂದಿನ ದಿನಗಳಲ್ಲಿ. ಈ 4-5 ದಿವಸ ಸ್ವಲ್ಪ ಕಷ್ಟಪಟ್ಟು ಎಲ್ಲರೂ ನಮ್ಮ ರಘುನಾಥ್ ಅವರ ಕೈ ಬಲಪಡಿಸೋಣ ಅಂತ ಹೇಳಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಅವಕಾಶಕ್ಕೆ ನಿಮ್ಗೆಲ್ಲ ಕೃತಜ್ಞತೆ.
ಈ ಪ್ರಣಾಳಿಕೆ ನೋಡಿ, ಪ್ರಕಾಶ್ ಅಣ್ಣವ್ರ ಸೇವೆ ನೋಡಿ, ಸತತವಾಗಿ ರಘುನಾಥ್ ಸರ್ ಅವರ ಸೇವೆ ನೋಡಬೇಕು. ಅವರ ಎರಡನೇ ನಂಬರ್ ಇದಕ್ಕೆ ನಾವೆಲ್ಲ ಈ ತಿಂಗಳು 13ನೇ ತಾರೀಕು ಮತ ಚಲಾಯಿಸಬೇಕು. ಅವತ್ತೇ ಸಾಯಂಕಾಲ ನಮಗೆ ಫಲಿತಾಂಶ ಬರುತ್ತೆ. ನಮ್ಮ ಯುನಾನಿಮಸ್ ಆಗಿದ್ರೆ ಹೆಂಗಿರ್ತಾ ಇತ್ತೋ ನಮ್ಮ ಫಲಿತಾಂಶನೂ ಹಂಗೆ ಇರಬೇಕಾಗುತ್ತೆ, ಏಕೆ ಆಗಿರ್ಬೇಕಾಗುತ್ತೆ. ಅದಕ್ಕೆಲ್ಲ ನಿಮ್ಮ ಆಶೀರ್ವಾದ ಮಾಡಬೇಕು ಅಂತ ಹೇಳಿ. ಮತ್ತೆ ಇವಾಗ ಸದಸ್ಯತ್ವ ಸಂಖ್ಯೆನೂ ತುಂಬ ಹೆಚ್ಚಾಗಿರುತ್ತೆ. ಇವತ್ತು ತುಂಬ ನಮ್ಮ ಸದಸ್ಯತ್ವ ಎಲ್ಲ ಕಡೆನೂ ನಾವು ಸದಸ್ಯತ್ವ ಆಗಬೇಕು ಅಂತ ತುಂಬ ಭಾಳ ಜನ ಬೇಡಿಕೆ ಆಗ್ತದೆ. ಯಾಕೆ ನಾವು ಮೆಂಬರ್?
ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, minimum 100 crores corpus fund raise ಮಾಡಬೇಕು, ಸುಮಾರು 100 ಕೋಟಿ ನಿಧಿ ಸಂಗ್ರಹ ಮಾಡಬೇಕು ಅಂತ ಇದೀವಿ.
ಈ 100 ಕೋಟಿ ನಿಧಿ ಸಂಗ್ರಹ ಮಾಡಿದ್ರೆ ನಾವು ಶಾಲಾ ಕಾಲೇಜುಗಳನ್ನ ತೆಗಿಬಹುದು, ಉದ್ಯಮ ಒಂದು ರೀತಿಯಾಗಿ ಪೂರಕವಾಗಿರುವಂಥ ಸಂಘ ಸಂಸ್ಥೆಗಳನ್ನ ಕಟ್ಟಬಹುದು. ಈ ರೀತಿಯಾಗಿ ನಾವು ಆಲೋಚನೆ ಮಾಡಿದ್ರೆ, ನಾವು ಎಕನಾಮಿಕಲಿ ಸ್ಟ್ರಾಂಗ್ ಆಗಿದ್ರೆ ನಾವು ಬೇರೆಯವ್ರ ಜೊತೆ ಕಾಂಪೀಟ್ ಮಾಡಬಹುದು. ನಾವು ಎಕನಾಮಿಕಲಿ ವೀಕ್ ಆಗಿದ್ರೆ ನಾವು ಇನ್ನೊಬ್ಬರ ಮುಂದೆ ಕೈ ಚಾಚ್ತಾನೆ ಇರಬೇಕಾಗತ್ತೆ. ಆ ದೃಷ್ಟಿಯಿಂದ ನಾವು ಆಲೋಚನೆ ಮಾಡಿರೋದೇನಂದ್ರೆ 100 crores corpus fund raise ಮಾಡಲೇಬೇಕು. ಆದರೆ 100 ಕ್ರೋರ್ಸ್ ತಂದು ಬಿಡೋದು ಅಷ್ಟು ಸುಲಭ ಅಲ್ಲ, ಯಾವುದೇ ಕಾರಣಕ್ಕೆ ಸುಲಭ ಅಲ್ಲ. ಆದರೆ ತರ್ಬೋದು, ಕಷ್ಟಪಡಬೇಕು. 5 ವರ್ಷ ಬರುತ್ತೆ. ಈ ಚುನಾವಣೆಯಲ್ಲಿ ಆಯ್ಕೆ ಆಗಿ ಬಂದ್ರೆ 5 ವರ್ಷ ಬರುತ್ತೆ. ಮುಂದಿನ ಪೀಳಿಗೆಗೆ ಅನುಕೂಲ ಆಗುತ್ತೆ, ನಮಗಲ್ಲ, ಮುಂದಿನ ಪೀಳಿಗೆಗೆ ಅನುಕೂಲ ಆಗುತ್ತೆ. ಆ ದೃಷ್ಟಿಯಲ್ಲಿ ಆಲೋಚನೆ ಮಾಡಿ ಕಷ್ಟಪಟ್ಟರೆ ಕೆಲಸ ಆಗುತ್ತೆ. ಚಂದಮಾಮ ಕಾಮಿಕ್ನಲ್ಲಿ ಪುಸ್ತಕದಲ್ಲಿ ಬರ್ತಾ ಇತ್ತು, ಒಂದು ಊರಿನಲ್ಲಿ ಒಬ್ಬ ಬಡ ಬ್ರಾಹ್ಮಣನಿದ್ದನು ಅಂತ. ಇದು ಹಿಂದಿಂದು, ಇವತ್ತು ಹಾಗಿಲ್ಲ. ನಮ್ಮಲ್ಲಿ ಅನೇಕ ಶ್ರೀಮಂತ ಬ್ರಾಹ್ಮಣರಿದ್ದಾರೆ ಇವತ್ತು. ಯಾಕೆಂದ್ರೆ ಭೂಮಿಗೆ ಸಂಬಂಧಪಟ್ಟಂಗೆ ನೋಡಿದ್ರೆ ಭೂಮಿ ಬೆಲೆ ಜಾಸ್ತಿ ಆಗಿದೆ, ಕೋಟ್ಯಾಧೀಶರಾಗಿದ್ದಾರೆ ಭೂಮಿಗೆ ಸಂಬಂಧಪಟ್ಟಂಗೆ. ಇನ್ನು ಸಾಫ್ಟ್ವೇರ್ ಫೀಲ್ಡು ಇನ್ನೊಂದು ಮತ್ತೊಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಕೂಡ ಅನೇಕ ಶ್ರೀಮಂತರ ಉದ್ಯಮಿಗಳಿದ್ದಾರೆ. 10,000 ಶ್ರೀಮಂತ ಬ್ರಾಹ್ಮಣರನ್ನ ನಾವು ಪಟ್ಟಿ ಮಾಡಿ ಹುಡುಕಿ ಅವರಲ್ಲಿ ಮನವಿ ಮಾಡೋದೇ ಆದ್ರೆ ಸುಲಭದಲ್ಲಿ 100 ಕ್ರೋರ್ಸ್ ಆರಾಮಾಗಿ ತಗೊಂಡು ಬರ್ತೀವಿ. ಈ ರೀತಿಯಾಗಿ ನಾವು ಕೆಲಸ ಮಾಡಬೇಕಾಗಿದೆ. ಖಂಡಿತವಾಗಲೂ ಕೊಡ್ತಾರೆ. ಇದಕ್ಕೆ ಕ್ರೆಡಿಬಿಲಿಟಿ ಇರಬೇಕು. ನಾವು ಏನು ಕೆಲಸ ಮಾಡ್ತೀವಿ ಅಂತ ನಮ್ಮ ಲೇಔಟ್ ಪ್ಲ್ಯಾನು, ನಮ್ಮ ಬ್ಲೂ ಪ್ರಿಂಟು ಅದನ್ನು ಅವ್ರ ಮುಂದೆ ಇಟ್ಟರೆ, ಜಾಸ್ತಿ ಕೇಳಿದ್ರೆ ಯಾರೂ ಕೊಡಲ್ಲ. ನೀವು 10 ಲಕ್ಷ ಕೊಡಿ ಅಂದ್ರೆ ಯಾರೂ ಕೊಡಲ್ಲ, 1 ಲಕ್ಷ ಕೊಡಿ ಅಂದ್ರೆ ಖಂಡಿತವಾಗ್ಲೂ ಕೊಡ್ತಾರೆ. ಈ ಕಾನ್ಸೆಪ್ಟ್ ಇಟ್ಕೊಂಡು ನಾವು 100 ಕ್ರೋರ್ಸ್ ರೈಸ್ ಮಾಡಬೇಕು ಅಂತಿದ್ದೀವಿ. ಚಿಕ್ಕಬಳ್ಳಾಪುರದಲ್ಲಿ ಇದೇ ಕಾನ್ಸೆಪ್ಟ್ ಇಟ್ಟಾಗ ಒಬ್ರು ಧ್ರುವ ಅಂತ ಹೇಳಿ ಚೇಳೂರು ಇಂದ ಇವರು ಇಂಡಸ್ಟ್ರಿಯಲಿಸ್ಟು, ನಂದು ಒಂದು ಇರಲಿ ಅಂತ ಹೇಳಿದ್ರು. ಮೊನ್ನೆ ರಾಯಚೂರಿನಲ್ಲಿ ಇದೇ ಕಾನ್ಸೆಪ್ಟ್ ನಾನು ಇಟ್ಟಾಗ, ನಿನ್ನೆ ಅಲ್ಲ ಮೊನ್ನೆ, ಅಲ್ಲಿ 10 ಜನ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಶಿವಮೊಗ್ಗದಲ್ಲಿ 3 ದಿನದ ಹಿಂದೆ ಈ 300 ಜನ ಸೇರಿದ್ರು. ಅಲ್ಲೂ ಕೂಡ ಇದೇ ಕಾನ್ಸೆಪ್ಟ್ ಇಟ್ಟಾಗ ಒಬ್ಬೊಬ್ಬರಾಗಿ ಬಂದು ನಾವು 25 ಜನ ಒಂದೊಂದು ಲಕ್ಷ ಕೊಡ್ತೀವಿ ಅಂತ ಶಿವಮೊಗ್ಗದಲ್ಲಿ ಹೇಳಿದ್ರು. ಈ ರೀತಿಯಾಗಿ ಈ ಕಾನ್ಸೆಪ್ಟ್ ಅನ್ನು ಇಡ್ತಿದ್ದಂಗೆ ಅದನ್ನ welcome ಮಾಡುವಂತ ಒಂದು ಸ್ಟೇಜ್ ಬಂದಿದೆ ಇದು. ಈ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಇನ್ನು ಹಳೇ ಯೋಚನೆಯಲ್ಲೇ ಇದ್ರೆ ನಾವು ಮುಂದುವರಿಯಲ್ಲ. ಇದಕ್ಕೆ ಬೇರೆ ರೀತಿಯಲ್ಲಿ ಪಾಸಿಟಿವ್ ಅಪ್ರೋಚ್ನಲ್ಲಿ ಹೋಗಬೇಕು. ನಮ್ಮವ್ರನ್ನೇ ನಾವು ಕ್ರಿಟಿಸೈಸ್ ಮಾಡ್ಕೊಳ್ಳೋದು, ನಾವು ನಾವೇ ಕಾಲು ಎಳೆಯೋದು, ಇದೆಲ್ಲವನ್ನು ಬಿಟ್ಟರೆ ನಾವು ಕೆಲಸ ಮಾಡ್ತೀವಿ ಅಂತ, ಮತ್ತೆ ಕೆಲಸ ಮಾಡಿ ತೋರಿಸ್ಬೇಕಾದ ಅವಶ್ಯಕತೆನೂ ಇದೆ. ಆ ಸಂದರ್ಭನೂ ಬಂದು ಒದಗಿದೆ. ಹಾಗಾಗಿ ನಮ್ಮ ಉದ್ದೇಶವನ್ನ ನಾವು ಈ ರೀತಿಯಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೀವಿ ಪ್ರಣಾಳಿಕೆ ಮುಖಾಂತರವಾಗಿ. ಹಾಗಾಗಿ ನಮ್ಮ ಪ್ರಸ್ತುತಿ ಪರಿಸ್ಥಿತಿ ಮತ್ತು ಉದ್ದೇಶ ಮನವಿ, ಪ್ರಸ್ತುತ ಪರಿಸ್ಥಿತಿ, ಉದ್ದೇಶ ಈ ಮೂರು ಇಟ್ಟಿದ್ದೀವಿ. ಇನ್ನು ಎಲೆಕ್ಷನ್, ಈ ನಾಲ್ಕನೇದು ಇನ್ನು ಎರಡು ನಿಮಿಷ ಮಾತಾಡಿದ್ರೆ ನಮ್ಮ ಕೆಲಸ ಮುಗೀತು. ಎಲೆಕ್ಷನ್ನು ಅನಿವಾರ್ಯ, ನಡಿಲೇಬೇಕು. ಯಾಕೆಂದ್ರೆ ಬೈಲಾ ಪ್ರಕಾರ ಎಲೆಕ್ಷನ್ ಆಗಲೇಬೇಕು. ಯಾಕಂದ್ರೆ ಬೈಲಾನಲ್ಲಿ ಎಲೆಕ್ಷನ್ ಇಲ್ಲ ಅಂತ ಹೇಳಿದ್ರೆ ಎಲೆಕ್ಷನ್ನೇ ಇರ್ತಾ ಇರಲಿಲ್ಲ. ಮತ್ತೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆಗಳಲ್ಲಿ ಯಾವುದೋ ಒಂದ್ ಸತಿನೋ ಎರಡು ಸತಿನೋ ಯುನಾನಿಮಸ್ ಆಗಿದೆ. ಇಲ್ಲದೆ ಹೋದ್ರೆ ಯಾವಾಗಲೂ ಎಲೆಕ್ಷನ್ ಆಗಿದೆ. ಆದ್ರೆ ಎಲೆಕ್ಷನ್ ಬೇಡ, ಅವಿರೋಧ ಆಯ್ಕೆ ಆಗಲಿ ಅಂತ ಯಾಕೋ ಏನೋ ಗೊತ್ತಿಲ್ಲ, ಕೆಲವರು ಕೂಗು ಎಬ್ಬಿಸ್ತಾನೆ ಇರ್ತಾರೆ. ಕಳೆದ ಬಾರಿ ನಾನು ಚುನಾವಣೆ ನಿಂತಿದ್ದೆ, ಅವಾಗಲೂ ಕೂಡ ಅವಿರೋಧ ಆಯ್ಕೆ ಆಗಬೇಕು ಅಂತ ಶುರು ಮಾಡಿದ್ರು. ಆ ಚುನಾವಣೆಯಲ್ಲಿ ನಾನು ಒಂದು ಅವಿರೋಧ ಆಯ್ಕೆಗೆ ಒಂದು ಚರ್ಚೆಗೆ ಕರೆದ್ರು. ಚರ್ಚೆಗೆ ಕರೆದವ್ರು ಯಾರು? ಡಾಕ್ಟರ್ ಗೌರಿ ಶಂಕರ್ ಅವರು, ಶೃಂಗೇರಿ ಶಂಕರ ಮಠದ ಆಡಳಿತಾಧಿಕಾರಿಗಳು. ಅದಕ್ಕೆ ಸಭೆಯಲ್ಲಿ ನಾಮಿನೇಷನ್ ಫೈಲ್ ಮಾಡಿದ್ ನಾನು ಹೋಗಿದ್ದೆ, ಲಕ್ಷ್ಮೀಕಾಂತ್ ಅವರು ಬಂದಿದ್ರು. ಆದ್ರೆ ಆ ಸಭೆಯನ್ನು ಬಹಿಷ್ಕಾರ ಮಾಡಿದವರು ಸನ್ಮಾನ್ಯ ಶ್ರೀ ಅಶೋಕ್ ಹಾರನಹಳ್ಳಿ ಅವರು. ಆ ಸಭೆಗೆ ಬರಲಿಲ್ಲ ಅವರು. ಆದ್ರೆ ಆ ಸಭೆಗೆ ಬರಲಿಲ್ಲ ಸರಿ, ಅವತ್ತು ಅವಿರೋಧ ಆಯ್ಕೆ ಆಗ್ಲಿಲ್ಲ, ಸಂತೋಷ, ತೊಂದರೆ ಇಲ್ಲ. ಈಗ ಇದ್ದಕ್ಕಿದ್ದಂಗೆ ಅವಿರೋಧ ಆಯ್ಕೆ, ಅವಿರೋಧ ಆಯ್ಕೆ ಆಗಿ ಅಂತ ಮತ್ತೆ ಅವಿರೋಧ ಆಯ್ಕೆ ಆಗಬೇಕು ಅಂತ ಹೇಳಿದ್ರೆ ನಮಗೆ ಎಲ್ಲ ರೀತಿಯಲ್ಲಿ ಕೂಡ ನಮಗೆ ಏನೆಲ್ಲ ಬಂದು ಅವ್ರು ತಿಳಿಸಿದ್ರೆ ಎಲ್ಲದರಲ್ಲೂ ನಾವು ಸಹಕಾರ ಕೊಟ್ಟಿದ್ದೀವಿ, ಚರ್ಚೆಗೆ ಸಿದ್ಧ ಅಂತ ಹೇಳಿದ್ದೀವಿ. ಆದ್ರೆ ಅವರು condition, terms and conditions apply ಅಂತ ಹೇಳ್ತಾರೆ. ಈ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಪ್ಲೈ ಏನು ಅಂತ ಹೇಳಿದ್ರೆ, ರಘು ತುಂಬಾ ಒಳ್ಳೆಯವ್ರಿ, ರಘುನೇ ನಾವು ಯುನಾನಿಮಸ್ ಮಾಡ್ಬಿಡೋಣ, ಹಾಗಾಗಿ ನಮಗೇನು ರಘು ಬಗ್ಗೆ ವಿರೋಧ ಇಲ್ಲ, ಆದ್ರೆ ಒಂದು ಕಂಡೀಷನ್ ಏನಂತ ಹೇಳಿದ್ರೆ, ಅವ್ರ ಜೊತೆಲಿ ಆ ಜಸ್ಟಿಸ್ ಎನ್ ಕುಮಾರ್ ಇದ್ದಾರೆ, ಅವ್ರನ್ನ ಬಿಟ್ಬಿಟ್ಟು ಬರಕ್ ಹೇಳ್ರಿ. ಅವ್ರ ಜೊತೆನಲ್ಲಿ ಲಕ್ಷ್ಮೀಕಾಂತ್ ಇದ್ದಾರೆ, ಅವ್ರನ್ನ ಬಿಟ್ಬಿಟ್ಟು ಬರಕ್ ಹೇಳ್ರಿ. ಅವ್ರ ಜೊತೆಲಿ ಆ ರಥಯಾತ್ರೆ ಸುರೇಶ್ ಇದ್ದಾರೆ, ಅವ್ರನ್ನ ಬಿಟ್ಬಿಟ್ಟು ಬರಕ್ ಹೇಳ್ರಿ. ಈ ತರ ಒಂದ್ ನಾಲ್ಕೈದು ಹೆಸರುಗಳ ಪಟ್ಟಿ ಕೊಡ್ತಾರೆ. ಇವ್ರನ್ನೆಲ್ಲ ಬಿಟ್ಬಿಟ್ಟು ಬಂದ್ರೆ ನಾವೇ ರಘುನ ಅವಿರೋಧವಾಗಿ ಆಯ್ಕೆ ಮಾಡ್ತೀವಿ ಅಂತ ಇದನ್ನ ಹೇಳಿ ಕಳಿಸ್ತಾರೆ. ಅಂದ್ರೆ ಇದು ಯಾವುದೇ ಕಾರಣಕ್ಕೆ ಅವರು ಅವಿರೋಧ ಆಯ್ಕೆಗೆ ಒಪ್ಪಲ್ಲ ಅಂತ ಕಂಡೀಷನ್ಸ್ ಹಾಕಿ ಚರ್ಚೆಗೆ ಕಳಿಸ್ಕೊಡ್ತಾರೆ. ಇರ್ಲಿ, ಇದು ಒಂದು ಭಾಗ. ಮೊನ್ನೆ ಇನ್ನೊಂದು ಪ್ರಹಸನ ನಡೀತು. ಯಾವುದು ಅವಿರೋಧ ಆಯ್ಕೆ ಅಂತ ಹೇಳಿದ್ರೆ, ಬಸವನಗುಡಿ ಶಾಸಕರ ರವಿ ಸುಬ್ರಹ್ಮಣ್ಯ ಅವ್ರ ಮನೆಯಲ್ಲಿ ಒಂದು ಸಭೆ ಕರೆದೇ ಕರೆದ್ರು, ಅದಕ್ಕೆ ನಾವು ಹೋಗ್ಲೇಬೇಕಾಯ್ತು, ಹೋಗಿದ್ವಿ. ಯಾಕಂದ್ರೆ ನಿಮ್ ತನಕ ತಲುಪೇ ಇರಲ್ಲ, ಇದು ಏನ್ ನಡೀತು ಅಂತ ಯಾರಿಗೂ ಗೊತ್ತೇ ಇರಲ್ಲ. ಅಲ್ಲಿ ಒಂದು ಸಭೆ ಕರೆದ್ರು ಅವಿರೋಧ ಆಯ್ಕೆ ಬಗ್ಗೆ. ಎಷ್ಟು ಹಾಸ್ಯ ಅಂತ ಹೇಳಿದ್ರೆ, 25ನೇ ತಾರೀಕು ಭಾನುಪ್ರಕಾಶ್ ಶರ್ಮಾ ಅವರು ನಾಮಿನೇಷನ್ ಫೈಲ್ ಮಾಡ್ತಾರೆ. ನಾನು ಫೈಲ್ ಮಾಡೋದು ನಾಮಿನೇಷನ್ ಲಾಸ್ಟ್ ಡೇ ಆಫ್ ಇದು ಪ್ರೋಸೆಸ್ 27ನೇ ತಾರೀಕು ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ಅವರು 25 ನಾಮಿನೇಷನ್ ಫೈಲ್ ಮಾಡ್ತಾರೆ. ಆದ್ರೆ ಹಿಂದಿನ ದಿನ ನಮಗೆ ಕಾಲ್ ಬರುತ್ತೆ, 24ನೇ ತಾರೀಕು ಹಿಂದಿನ ದಿನ ಕಾಲ್ ಬರುತ್ತೆ ನನಗೆ.
ರಘು ಅವರೇ, ನೀವು ಬರಬೇಕು, ಕೂತ್ಕೋಬೇಕು, ಚರ್ಚೆ ಮಾಡಬೇಕು, ನಮ್ಮಲ್ಲಿ ಚುನಾವಣೆ ಯಾಕೆ, ನಮ್ಮಲ್ಲಿ ಇದೆಲ್ಲ ಯಾಕೆ ಬೇಕು, ಹಣ ಉಳಿಸ್ಬೇಕು ನಾವು, ಈ ಥರ ಎಲ್ಲ ಚರ್ಚೆಗಳು ಆಗ್ಬೋದು. ಎಲ್ಲಿ ಹೇಳ್ತೀರೋ ಅಂತ ಹೇಳ್ತೀವಿ, ಬನ್ನಿ ರವಿ ಸುಬ್ರಹ್ಮಣ್ಯ ಅವ್ರ ಮನೆಗೆ ಬಂದ್ಬಿಡಿ, ಅಲ್ಲಿ ಜಯನಗರ MLA Ramamurthy ಅವರು ಬರ್ತಾರೆ, ಎಲ್ಲ ಸೇರ್ಕೊಂಡು ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಬಿಡೋಣ ಅಂದರು. ಆಯಿತು, ಬರ್ತೀವಿ ಅಂದ್ವಿ. 11 ಗಂಟೆ 11:30 ಅಷ್ಟೊತ್ತಿಗೆ ಅವರು ನಾಮಿನೇಷನ್ ಫೈಲ್ ಮಾಡ್ತಾರೆ. ನಮ್ಗೆ 12:30 ಕರೀತಾರೆ. ನಾವು 12:30ಗೆ ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಅವ್ರದೇ ಗ್ರೂಪಿನ ಸಪೋರ್ಟರ್ಸ್ ವಾಟ್ಸಪ್ ಗ್ರೂಪ್ ಏನಿದೆ ಅದರಲ್ಲಿ ಒಂದು ಚರ್ಚೆ ಹರಿಬಿಡ್ತಾರೆ. ಏನಂದ್ರೆ, ನೋಡಿ ಈಗ ತಾನೇ ನಾಮಿನೇಷನ್ ಫೈಲ್ ಮಾಡಿದ್ದೀವಿ, ರಘುನಾಥ್ ಅವ್ರು ಹೆದರ್ಕೊಂಡು ಕಾಂಪ್ರಮೈಸ್ ಬರ್ತಾ ಇದ್ದಾರೆ ಅಂತ ಮೆಸೇಜ್ ಬಿಡ್ತಾರೆ. ಈ ರೀತಿಯಾದ ಒಂದು ಅಪಹಾಸ್ಯ ಮಾಡುವಂಥದ್ದು ಅವರಲ್ಲಿದೆ. ಇದೆಲ್ಲವೂ ಕೂಡ ನಡೆಸ್ತಾರೆ. ಆದರೆ ನಾವು ಅದಕ್ಕೆ ಯಾವುದಕ್ಕೂ ಕೂಡ ಉಪ್ಪು ಸೊಪ್ಪು ಹಾಕಲಿಲ್ಲ. ನಮ್ಮ ವಿಚಾರ ನಾವು ಹೇಳಿದ್ವಿ, ಅವಿರೋಧ ಆಯ್ಕೆ ಆದರೆ ನಮ್ಮನ್ನೇ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ. ಅವ್ರು ಆಗಲಿಲ್ಲ ಅಂತ ಹೇಳಿದ್ರು. ಅವತ್ತಿಗೆ ಅಲ್ಲಿ ಬಿಟ್ಟು ಹೋಯ್ತು, ಅದು ಕೆಲಸ ಮುಗೀತು, ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗ್ಬಿಟ್ಟಿದೆ. ಇನ್ನ ಈಗ ಕಳೆದ 50 ವರ್ಷದಲ್ಲಿ ನಾನಂತೂ ಯಾವುದೇ ಜಾಗದಲ್ಲಿ ಯಾವುದೇ ಸ್ಥಾನದಲ್ಲಿ ನಾನಿಲ್ಲ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಎಕ್ಸಿಕ್ಯೂಟಿವ್ ಮೆಂಬರ್ ಆಗಿ ಕೂಡ ನಾನು ಕೆಲಸ ಮಾಡಿಲ್ಲ. ಇವತ್ತವರೆಗೂ 50 ಇಯರ್ಸ್ ಅಲ್ಲಿ ನಾನು ಎಲ್ಲೂ ಇಲ್ಲ. ನಾನು ನಿಮ್ಮಂತೆ ಒಬ್ಬ. ಕಳೆದ ಬಾರಿ ಚುನಾವಣೆ ನಿಂತಿದ್ದೆ, ಸೋತೆ. ಆದರೆ ನನ್ನ ಮೇಲೆ ಆರೋಪಗಳು, ನಾವು ಅಧಿಕಾರನೇ ಅನುಭವಿಸಿಲ್ಲ, ನಮ್ಮ ಮೇಲೆ ಆರೋಪಗಳು, ನೆಗೆಟಿವ್ ಕ್ಯಾಂಪೇನ್ ಇದನ್ನು ಮಾಡ್ತಾ ಬಂದಿದ್ದಾರೆ. ಅವ್ರ ಜೊತೆಗೆ ನಾವು ಸಹಕರಿಸಿಲ್ಲ, ಚುನಾವಣೆ ನಿಂತ ಮೇಲೆ AKBMSಗೆ ಬಂದಿಲ್ಲ, ಎಲ್ಲೋ ಏನೋ ಸ್ವಲ್ಪ ಮರುವಿನ ಕಾಯಿಲೆ ಬಂದಿದೆ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಜೂನ್ ತಿಂಗಳಲ್ಲಿ 2024ರಲ್ಲಿ ಇದೇ ಸನ್ಮಾನ್ಯ ಶ್ರೀ ಅಶೋಕ್ ಹಾರನಹಳ್ಳಿ ಅವರು ನನಗೆ ವೈಯಕ್ತಿಕವಾಗಿ ಕರೆ ಮಾಡಿ, ಅವ್ರ ಜೊತೆಯಲ್ಲಿ ಒಬ್ಬರು ಸುಧಾಕರ್ ಬಾಬು ಅಂತ ಅಡ್ವೊಕೇಟು, ಇನ್ನೊಬ್ಬರು ಕಾರ್ತಿಕ್ ಬಾಪಟ್ ಅಂತ ಹೇಳಿ ಕಾನ್ಫರೆನ್ಸ್ ಕಾಲ್ ಮುಖಾಂತರ ನನಗೆ ಫೋನ್ ಮಾಡಿ, ಇವರೆಲ್ಲ ಲೈನ್ನಲ್ಲಿದ್ದಾರೆ, ಮಾತಾಡ್ತಾ ಇದ್ದೀನಿ ಅಂತ ಹೇಳಿ, ನಾವು ಸುವರ್ಣ ಸಂಭ್ರಮ ಸಮ್ಮೇಳನ ಮಾಡ್ತಾ ಇದ್ದೀವಿ, ದಯವಿಟ್ಟು ನೀವು ಸಹಕರಿಸಬೇಕು ಅಂತ ಕರೆದ್ರು. ಆಗ್ಬಹುದು ಸರ್, ನೀವು ಮಾಡ್ತೀರಾ ಇನ್ಸ್ಟಿಟ್ಯೂಷನಲ್ ಪ್ರೋಗ್ರಾಮು, ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ವಿ. ಅದೇ ಸಂದರ್ಭದಲ್ಲಿ ಕೂತ್ಕೊಂಡು ಚರ್ಚೆ ಮಾಡುವಾಗ ಹಿರಣ್ಯಸ್ವಾಮಿ ಸಭಾಂಗಣ ಕಟ್ತಾ ಇದ್ದೀವಿ, ಅದಕ್ಕೊಂದು 35 ಲಕ್ಷ ರೂಪಾಯಿ ಅಂದಾಜಾಗತ್ತೆ, ರಘು ಅವರೇ ನೀವೇನಾದ್ರೂ ಮಾಡಿಕೊಡ್ಬೇಕು ಅಂದ್ರು. ಅವತ್ತೇ ಆನ್ the spot ಹೇಳಿದೆ, 10% ದುಡ್ಡು ನಂದು, 3.5 ಲಕ್ಷ ರೂಪಾಯಿ ಅವತ್ತು ಕೊಟ್ಟಿದ್ದೀನಿ. ಸಭಾಂಗಣ ನಿರ್ಮಾಣ ಆಗಿದೆ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ರಘುನಾಥ್ ಅವರು 3.5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅಂತ. ಇದಾದ್ಮೇಲೆ ಸಮ್ಮೇಳನಕ್ಕೆ ಹಣ ಬೇಕು ಅಂತ ಹೇಳಿದ್ರು, 1 ಲಕ್ಷ ರೂಪಾಯಿ ನಾನು ಕೊಟ್ಟಿದ್ದೆ. ಅದು ಬಿಟ್ಟು ಬೇರೆಯವ್ರ ಹತ್ರ ಕೂಡ ಇನ್ನೂ ಒಂದು 2 ಲಕ್ಷ ರೂಪಾಯಿ ತೆಗೆಸ್ಕೊಟ್ಟಿದ್ರೆ. ಆದರೆ ಸಡನ್ ಆಗಿ ಅವರು ಡಿಸಿಷನ್ ತಗೊಂಡ್ರು, ಸೈಡ್ಗೆ ಇಡಬೇಕು, ಸೈಡ್ಗೆ ಇಡಬೇಕು, ಇವರು ಈ ಸಮ್ಮೇಳನದಲ್ಲಿ ಏನಾದರೂ ಕಾಣಿಸ್ಕೊಂಡ್ರೆ ಮುಂದಿನ ಎಲೆಕ್ಷನ್ಗೆ ಇವ್ರಿಗೆ ಅನುಕೂಲ ಆಗ್ಬಿಡುತ್ತೆ ಅಂತ ಹೇಳಿ ತೀರ್ಮಾನ ಮಾಡಿ ಪಕ್ಕಕ್ಕಿಡಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ರಿಂದ ನಾವು ಸ್ವಲ್ಪ ದೂರ ಉಳ್ಕೊಂಡ್ವಿ.
ಇದನ್ನ ಇವತ್ತು ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆ ಕೊಟ್ಟಂತ ಸಹಕಾರವನ್ನು ಮರೆತುಬಿಟ್ಟು ನಮ್ಮ ಬಗ್ಗೆ ವಿರುದ್ಧವಾದಂತ ನೆಗೆಟಿವ್.
ಒಂದು 5 ನಿಮಿಷ ಸಾವಕಾಶ ಕೂತು ಅನಂತರ ನಾವೆಲ್ಲ ನಮ್ಮ ನಮ್ಮ ಸ್ವಗೃಹಕ್ಕೆ ತೆರಳಬೇಕಾಗತ್ತೆ. ಹೊರಗಡೆ ನಿಂತಿರ್ತಕ್ಕಂಥವ್ರು ದಯವಿಟ್ಟು ಒಳಗಡೆ ಬರಬೇಕು.
ಮತದಾನವನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಯಾಕಂತಂದ್ರೆ ಹೋದ ವರ್ಷದ ಚುನಾವಣೆ.